ನಮಸ್ತೆ, ನಾನು ಮೇಘನಾ. ಈ ಒಂದು ಲೈವ್ ವಿಡಿಯೋ ಯಾಕೆ ಬಂದಿದ್ದೀನಿ ಅಂತಂದರೆ, ಒಬ್ಬ ನೀಚ ಫ್ರಾಡ್, ಏಯ್ಟ್ ಫಾರ್ಟಿನೂ ಹೌದು ಫೋರ್ ಟ್ವೆಂಟಿನೂ ಹೌದು, ವಿ ಟು ಸೂರ್ಯ ಬಗ್ಗೆ. ಮೊದಲನೇದಾಗಿ ಪ್ರಸನ್ನ ರವಿ ಸರ್ ಪ್ರಸನ್ನ ರವಿ ಸರ್ ಆಗಿರ್ಬೋದು, ಅನಿತಾ ಕಾಸನ್ಗೌಡಕ್ ಆಗಿರ್ಬೋದು, ಎಲ್ ಅವರಿಬ್ರಿಗೂ ಸಾರಿ. ಯಾಕೆಂತಂದರೆ ಅವರಿಬ್ಬರನ್ನೇ ಒಂದು ಎರಡು ವಿಡಿಯೋ ನಂದು ವೈರಲ್ ಆಗಿತ್ತು. ಸ್ವೀಟು ಸೂರ್ಯ ಕಡೆಯಿಂದನೇ ಅವನ ಚಾನಲಿಗೆ ಹೋದ್ಮೇಲೆ ನನಗೆ ಸ್ಟಾರ್ಟಿಂಗ್ ಡೇ ಅಲ್ಲೇ ಯಾವುದೇ ರೀತಿ ಇಂಟರ್ವ್ಯೂ ಮಾಡ್ದಿರಾ ನಾನು ಒಂದು ವೀಡಿಯೋ ಕೊಟ್ಟಿದ್ದೆ, ಎರಡು ವೀಡಿಯೋ. ಆ ಎರಡು ವೀಡಿಯೋ ಮಿಲಿಯನ್ಸ್ ಗಟ್ಟಲೆ ಓಡಿತ್ತು, ಸಖತ್ ವ್ಯೂಸ್ ಆಗಿತ್ತು ಆ ವಿಡಿಯೋ. ಅದರಲ್ಲಿ ಕೆಟ್ಟದಾಗಿ ಅಂದರೆ ಒಂದು ನೆಗೆಟಿವ್ ಆಗಿ ಪ್ರಸನ್ನ ಅವ್ರನ್ನೂ ಹಾಗೇನೆ ಅನಿತಾ ಕಾಸನ್ಗೌಡ ಅವರು ಇವರಿಬ್ಬರನ್ನು ಕೂಡ ಕೆಟ್ಟ ಒಂದು ನೆಗೆಟಿವ್ ಆಗಿ ಥಾಟಲ್ಲಿ ಹೇಳಿದ್ದೆ ನಾನು ಅವ್ರ ಬಗ್ಗೆ. ಬೈದಿದ್ದೆ ಕೂಡ, ಅಸಭ್ಯಾರ್ಥವಾಗಿ ನಾನು ಬೈತಿದ್ದೆ ಬ್ಯಾಡಾಗಿ. ಸೊ ಅವ್ರಿಗೆ ನನ್ನ ಕಡೆಯಿಂದ ಸಾರಿ. ಸೌಜನ್ಯ ವಿಚಾರವಾಗಿ ನಾನು ಈ ಒಂದು ಲೈವ್ ವಿಡಿಯೋಗೆ ಬಂದಿದ್ದೀನಿ. ವಿ ಟು ಸೂರ್ಯ ಅವರು, ಸಾರಿ, ಅವನು ಅವನಂತಾನೆ ಕರಿತೀನಿ ಅವನ್ನ. ಯಾಕೆಂತಂದ್ರೆ ಅವರು ಅನ್ಸ್ಕೊಳ್ಳೋಕೆ ಅವ್ನ ಯೋಗ್ಯತೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಆಗಿ ಎಷ್ಟೋ ಹೆಣ್ಮಕ್ಳು ಲೈಫಲ್ಲಿ ಆಟಾಡ್ತಾ ಇದ್ದಾನೆ, ಕೇಳೋರು ಯಾರೂ ಇಲ್ಲ. ಅವನನ್ನ ಇನ್ನೂ ಬೆಳೆಸ್ತಾ ಇದ್ದಾರೆ, ಪಬ್ಲಿಕ್ ಬೆಳೆಸ್ತಾ ಇದೆ, ಇನ್ನೂ ಅವನ ಜೊತೆ ಇದ್ದಾರೆ ಅಲ್ವಾ, ಅವ್ರು ಬೆಳೆಸ್ತಾ ಇದ್ದಾರೆ. ಏಂತಕ್ಕೆ ಅಂತ ಗೊತ್ತಿಲ್ಲ, ಅವ್ನು ಏನ್ ಸಾಹಸ ಮಾಡಿದಾನೆ ಅಂತಾನೂ ಗೊತ್ತಿಲ್ಲ. ದುಡ್ಡಿಸ್ಕೊಳ್ತಾನೆ, ಹೆಣ್ಮಕ್ಳಿಗೆ ಮೋಸ ಮಾಡ್ತಾನೆ. ಅಂಥವ್ರ ಪರವಾಗಿ ದಯವಿಟ್ಟು ನಿಂತ್ಕೊಳಕ್ ಹೋಗ್ಬೇಡಿ. ಮೊದಲನೇದಾಗಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವನಿಗೆ ನಾನು ಹೆಂಗೆ ಭೇಟಿ ಆದೆ ಅನ್ನೋದು ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ಪ್ರಸನ್ನ ರವಿ ಸರ್ ಆಗಿರ್ಬೋದು ಅಥವಾ ಅನಿತಾ ಕಾಸಂಗೋಡು ಅವರಿಬ್ರಿಗೂ ನನ್ನ ಕಡೆಯಿಂದ ಸಾರಿ. soujanya case ವಿಚಾರವಾಗಿ ನೀವೇನೇ ಹೋರಾಟ ಮಾಡಿದ್ರು ಅದ್ರಲ್ಲಿ ನಂದು ಒಂದು ಧ್ವನಿ ಇದ್ದೇ ಇರುತ್ತೆ. ಯಾಕೆಂತಂದ್ರೆ ನಿಮ್ಮ ಬಗ್ಗೆ ನನ್ಗೆ ಏನಂದ್ರೂ ಏನೂ ಗೊತ್ತಿರಲಿಲ್ಲ, ನಿಮ್ಮ ಹೆಸರು ಕೂಡ ನನ್ನ ಬಾಯಿಗೆ ಬರ್ತಾ ಇರಲಿಲ್ಲ. ಮೊಬೈಲಲ್ಲಿ ಟೈಪ್ ಮಾಡ್ಕೊಂಡು ನಾನು ನಿಮ್ಮ ಬಗ್ಗೆ ಹೇಳಿದ್ದೆ. ಸೊ ಅದೇ ವಿಚಾರವಾಗಿ ನಾನು ಇವತ್ತು ಲೈವ್ ಬಂದಿದ್ದೀನಿ. ನೀವೇನೇ ಸೌಜನ್ಯ ಬಗ್ಗೆ ಯಾವುದೇ ರೀತಿ ಕೇಸ್ ತನಿಖೆ ಮಾಡಿದ್ರು ಅದ್ರಲ್ಲಿ ನಂದು ಒಂದು ಧ್ವನಿ ಇದ್ದೇ ಇರತ್ತೆ. ಮೊದಲನೇದಾಗಿ ನನಗೆ ಒಬ್ರು ರೆಫರ್ ಮಾಡಿದ್ರು ಈ ಥರ ಒಂದು ಮೀಡಿಯಾ. ನಾನು ಕೇಳಿದ್ದೆ, ನಮ್ಮ ಬ್ರದರ್ನೇ ಕೇಳಿದ್ದೆ ನಾನು, ಈ ಥರ ನಂಗೆ ಮೀಡಿಯಾದಲ್ಲಿ ವರ್ಕ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಯಾಕೆಂತಂದ್ರೆ ನನ್ನ ಮನೇಲಿ ಪ್ರಾಬ್ಲಮ್ಸ್ ಇದೆ. ಯಾವುದೇ ಹೆಣ್ಮಕ್ಳಾದ್ರೂ ಏಯ್ಟೀನ್ ನೈನ್ಟೀನ್ ಇಯರ್ಸ್ ಬಂದರೆ ಸಾಕು, ಮನೇಲಿ ಕಷ್ಟ ಇರುತ್ತೆ. ಎಲ್ಲೋ ಒಂದು ಅಷ್ಟು ಜನ ಕಾಲೇಜಿಗೆ ಹೋಗ್ತಾರೆ, ಕಾಲೇಜ್ ಹೋಗ್ತಾನು ಪಾರ್ಟ್ ಟೈಮ್ ಮಾಡೋರು ಇದ್ದಾರೆ. ಇದು ಹೆಣ್ಮಕ್ಳಿಗೆ ಮುಖ್ಯವಾಗಿ. ನೀವೇನು ಹೊರಗಡೆ ನಿಮ್ಮ ಅಪ್ಪ ಅಮ್ಮ ಒಂದು ನಂಬಿಕೆ ಇಟ್ಬಿಟ್ಟು ಕಳಿಸ್ತಾರೆ ಕೆಲಸಕ್ಕೆ, ಏನಕ್ಕೆ ಮಗಳು ದುಡ್ಕೊಂಡು ಬರ್ತಾಳೆ, ನಮ್ಮ ಕಷ್ಟ ಸ್ವಲ್ಪ ನಿವಾರುತ್ತೆ ಅಂತಂದು. ಬಟ್ ಹೆಣ್ಮಕ್ಳು ಸ್ವಲ್ಪ ಲಿಮಿಟ್ ಕ್ರಾಸ್ ಮಾಡಬೇಡಿ. ಯಾವನ್ನೇ ಆಗಿರಲಿ, ಅವ್ನು ನಿಮ್ಮ ಕ್ಲೋಸ್ ಫ್ರೆಂಡೇ ಆಗಿರಲಿ, ಬಾಯ್ ಫ್ರೆಂಡೇ ಆಗಿರಲಿ, ಮಿತಿ ಮೀರಬೇಡಿ. ಯಾರನ್ನ ಎಷ್ಟರಲ್ಲಿ ಇಡಬೇಕು ಅಷ್ಟರಲ್ಲೇ ಇಡಿ. ಯಾಕೆಂತಂದ್ರೆ ಈ ಥರ ನೀಚ್ ಬುದ್ಧಿ ಮಾಡ್ತಾನಲ್ಲ ವಿ ಟು ಸೂರ್ಯ, ಇವ್ರ ಥರ ತುಂಬಾ ಜನ ಇದ್ದಾರೆ. ಅದ್ರಲ್ಲಿ ಇವನು ಒಬ್ಬ ಮುಖ್ಯವಾಗಿ ಓಪನ್ ಅಪ್ ರೇಪಿಸ್ಟ್ ಅಂದ್ರೆ ಇವನೇ ಅನ್ಕೊಬೇಕು ನಾವು. ಯಾಕೆ ಅಂತಂದ್ರೆ ನನ್ಗೊಂದು ಕಾಲ್ ಬರುತ್ತೆ ಅಣ್ಣ ಕಡೆಯಿಂದ, ಈ ಥರ ಒಂದು ಜಾಬ್ ಇದೆ ಮಾಡ್ತೀಯಾ ಅಂತ ಅಂದು. ಓಕೆ, ನಾನು ಒಪ್ಕೊಂಡೆ. ನೆಕ್ಸ್ಟ್ ಡೇ ಕಾಲ್ ಮಾಡಿದೆ ನಾನು ಅವರಿಗೆ. ಕಾಲ್ ಮಾಡಿಬಿಟ್ಟು ಈ ಥರ ಕೇಳಿದೆ, ಸರ್ ನನಗೊಂದು ಆಫರ್ ಸಾರಿ ವೇಕೆನ್ಸಿ ಖಾಲಿ ಇದೆ ಅಂತ ನಿಮ್ಮ ಮೀಡಿಯಾದಲ್ಲಿ. ನಾನು ಅವ್ರು ಮೀಡಿಯಾ ಅಂತಂದ್ರೆ ನಾನು ಏನು ಅನ್ಕೊಂಡಿದ್ದೆ, ದೊಡ್ಡ ಆಫೀಸ್ ಇರುತ್ತೆ, ಸ್ಯಾಟಲೈಟ್ ಇರುತ್ತೆ, ಹಾಗೇನೆ ಆ್ಯಂಕರಿಂಗ್ ಅಂದರೆ ನಾರ್ಮಲ್ ಎಲ್ರಿಗೂ ಗೊತ್ತಿರುತ್ತೆ, ಜರ್ನಲಿಸಮ್ ಮಾಡಿರೋರು ಗೊತ್ತಿರುತ್ತೆ.
ಸೊ ಆ ಥರ ಇರತ್ತೆ ಅಂತ ಅನ್ಕೊಂಡು ನಾನು ಕಾಂಟ್ಯಾಕ್ಟ್ ಮಾಡಿದೆ ಅವ್ರಿಗೆ. ಒಂದಷ್ಟು ಫೋಟೋ ಕಳ್ಸಕ್ಕೆ ಹೇಳಿದ್ರು ನನಗೆ. ಒಂದು ಮೂರು ನಾಲ್ಕು ಫೋಟೋ ನಾನು ಕಳಿಸಿದೆ ಅವ್ರಿಗೆ. ಕಳಿಸ್ಬಿಟ್ಟು ಆ್ಯಂಡ್ ನೈಟ್ ಅವ್ರು ಹೇಳಿದ್ರು, ನಾನು ಹೊರಗಡೆ ಅಂದರೆ ಬೇರೆ ಊರಲ್ಲಿದ್ದೀನಿ, ಯಾಕೋ ತಮಿಳ್ನಾಡು ಚೆನ್ನಾಗಿ ಗೊತ್ತಿಲ್ಲ, ಬಟ್ ಬೇರೆ ಊರಲ್ಲಿದ್ದೀನಿ, ನಾನು ಒಂದು ಟೂ ಡೇಸ್ ಆದಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ, ಬಂದು ಇಂಟರ್ವ್ಯೂ ತೊಗೊತೀನಿ ಅಂತ ಅಂದರು. ಓಕೆ, ಖುಷಿ ಆಯಿತು. ಜಾಬ್ ಸಿಕ್ಕರೆ ಎಲ್ಲರಿಗೂ ಖುಷಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು, ಯಾಕಂದರೆ ಕಷ್ಟ ಇರುತ್ತೆ ಮನೆಯಲ್ಲಿ, ನಾನು ದುಡಿತಿದ್ದೀನಿ, ನನ್ನ ಕಾಲ ಮೇಲೆ ನಿಂತ್ಕೋತಿದ್ದೀನಿ ಅನ್ನೋ ಒಂದು ಥಿಂಕ್ ಮೈಂಡ್ ಸೆಟ್ ಬರುತ್ತೆ ಹುಡುಗಿರಿಗೆ. ಸೊ ಅದೇ ರೀತಿ ನಾನು ಹ್ಯಾಪಿಯಾಗಿ ಎರಡು ದಿನ ವೇಟ್ ಮಾಡಿ ಆಮೇಲೆ ಅವ್ರ ಕಡೆಯಿಂದ ನನಗೆ ಕಾಲ್ ಬಂತು. ನಾನು ಹೋದೆ, ಆಫೀಸ್ ಲೊಕೇಶನ್ ಹಾಕಿದ್ರು, ಲೊಕೇಶನ್ ಹಾಕೊಂಡು ಹೋದೆ. ಏನಂತ ಅಂದರೆ, ಥೂ ನಕ್ಕು ನಾವು ಆಫೀಸೇ ಅಲ್ಲ ಅದು, ಮನೆ ಥರ ಇದೆ ಅದು, ಆಫೀಸ್ ಅಲ್ವೇ ಅಲ್ಲ, ಮನೆ ಥರ ಇದೆ ಅದು. ಒಂದೆರಡು ರೂಮ್ ಇದೆ, ಒಳಗಡೆ ಕಿಚನ್ನು ಪರ್ಸ್ನಲ್ ರೂಮ್ ಏನೋ ಇಟ್ಕೊಂಡಿದ್ದಾನೆ ಅವನು. ಗ್ರೀನ್ ಮ್ಯಾಟ್ ರೂಮ್ ಅಂದರೆ ನಾವು ವಿಡಿಯೋ ಮಾಡುವಂಥದ್ದು ರೂಮ್ ಅದು. ಅದರಲ್ಲಿ ಬೆಡ್ಡೆಲ್ಲ ಹಾಕೊಂಡು ಮಲ್ಕೊಂಡಿದ್ದಾನೆ. ಅದು ಅವ್ರ ಅಪ್ಪನ ಮನೆ ಏನೋ ಗೊತ್ತಿಲ್ಲ ನನಗೆ. ಬೇರೆ ಹೆಣ್ಮಕ್ಳು ಏನಾದರೂ ಅಲ್ಲಿ ಇದ್ಬಿಟ್ಟಿದ್ದಿದ್ರೆ ಸೂಸೈಡ್ ಮಾಡ್ಕೊತಿದ್ರು ನಿಜವಾಗ್ಲೂ. ನನಗಾದ ಅನುಭವದಿಂದ ಹೇಳ್ತಾ ಇದ್ದೀನಿ. ಫಸ್ಟ್ ಡೇ ಹೋದೆ, ತಿಂಡಿ ಆಯ್ತಾ ಕೇಳ್ದ. ಓಕೆ ತಿಂಡಿ ಆಯಿತು ಸರ್ ಅಂತಲೂ ಹೇಳಿದೆ. ಸರ್ ನಾನು ಒಂದು ರೆಸ್ಪೆಕ್ಟ್ ಕೊಟ್ಟೆ, ಯಾಕೆಂದರೆ ಅವ್ನು ಎಂಥವನಂತ ಗೊತ್ತಿರಲಿಲ್ಲ, ಅವನೆಂಥ ಚಪ್ಪರ್ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಅವಾಗ ನನಗೆ ನನ್ನ ಮೈಂಡ್ ಸೆಟಲ್ಲಿ ಇದ್ದಿದ್ದು ಡ್ಯೂಟಿ ಒಂದೇ, ನಾನು ಜಾಬ್ ಮಾಡಬೇಕು, ನಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ನನಗಿರೋದೊಬ್ಬ ತಮ್ಮ, ಅವ್ನು ನೋಡ್ಕೊಳ್ಬೇಕು ಅಂತ. ಅವ್ನು ಫಸ್ಟ್ ಡೇ ಯಾವುದೇ ರೀತಿ ಇಂಟರ್ವ್ಯೂ ತೊಗೊಂಡಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಡೈರೆಕ್ಟ್ ಅವನು ಇಲ್ಲಿ ಸಿಸ್ಟಮ್ ರೂಮಿಗೆ ಕರ್ಕೊಂಡು ಹೋದ. ಸಿಸ್ಟಮ್ ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂದು ಎರಡು ಒಂದು ಎರಡು ಅವರ್ ಏನೋ ಅವ್ನು ಏನೇನು ವರ್ಕ್ ಮಾಡ್ತಿದ್ದ ಅಬ್ಸರ್ವ್ ಮಾಡು ಅಂತ ಅಂದ. ಕುತ್ಕೊಂಡಿದ್ದ. ಅದ್ರ ಜೊತೆ ಇನ್ನೊಂದು ಯಾವುದೋ ಹುಡುಗ ಇದ್ದ, ಕರ್ಲಿ ಹೇರಿತ್ತು ಅವನಿಗೆ, ಪಕ್ಕದಲ್ಲಿ ಕುತ್ಕೊಂಡಿದ್ದ. ಅವ್ರೇನು ಮಾತೇ ಆಡ್ಲಿಲ್ಲ. ಇವಾಗ ಒಂದು ಆಫೀಸ್ ಅಂತ ಅಂದಮೇಲೆ ಅಲ್ಲಿರುವಂಥ ಯಾರೇ ಆಗಿರ್ಬೋದು ಪರಿಚಯ ಮಾಡ್ಕೊಡ್ತಾರೆ, ಬಟ್ ಇವ್ನು ಯಾವುದೇ ರೀತಿ ಪರಿಚಯ ಮಾಡ್ಕೊಡ್ಲಿಲ್ಲ. ಅವ್ನು ನನ್ನ ನೋಡ್ತಿದ್ದ, ನೆಕ್ಸ್ಟ್ ಸಿಸ್ಟಮ್ ನೋಡ್ತಿದ್ದ, ನನ್ನ ನೋಡ್ತಿದ್ದ, ಸಿಸ್ಟಮ್ ನೋಡ್ತಿದ್ದ. I think ಏನೋ ಮಾತಾಡ್ಸ್ಬೋದೇನೋ ಅನ್ಕೊಂಡು ನಾನು ಸುಮ್ಮನೆ ಇದ್ದೆ. ಎರಡು ಅವರ್ ಆದ್ಮೇಲೆ ಅವನು ಹೊರಗೋದ. ಅವ್ನು ಡ್ಯೂಟಿ ಮುಗೀತು ಅಥವಾ ಇವನೇ ಕಳ್ಸೋದ್ನೋ ಬಿಟ್ಟು ಸೂರ್ಯ ಗೊತ್ತಿಲ್ಲ ನನಗೆ. ಅವ್ರು ಹೊರಗೋದ್ಮೇಲೆ ಡೋರ್ ಲಾಕ್ ಮಾಡ್ದ. ಏನು ಅವಶ್ಯಕತೆ ಇತ್ತು ಡೋರ್ ಲಾಕ್ ಮಾಡೋ ಅವಶ್ಯಕತೆ ಏನಿತ್ತು? ನಾನು ಹೇಳ್ಬೋದಿತ್ತು ಅವನಿಗೆ ಡೋರ್ ಕ್ಲೋಸ್ ಮಾಡಬೇಡ ಅಂತ. ಬಟ್ ನಾನು ಹೋಗಿದ್ದೆ ಫಸ್ಟ್ ಡೇ, ನಂಗೆ ಅಷ್ಟೊಂದು ಧೈರ್ಯ ಇರಲಿಲ್ಲ. ಅವ್ನು ಈ ಥರ ಅಂತ ನಂಗೆ ಫಸ್ಟ್ ಆಫ್ ಆಲ್ ನಂಗೆ ಗೊತ್ತೇ ಇರಲಿಲ್ಲ ಇವ್ನು ಈ ಥರ ಲೋಕಲ್ ಮಿಡಲ್ ಅಂತ ಗೊತ್ತಿರಲಿಲ್ಲ ನನಗೆ, ಮಿಡಲ್ ಕ್ಲಾಸ್ ಥರ ಆಡ್ತಾನೆ ಅಂತ ಅಂದ್ಕೊಂಡು. ಬಟ್ ನೋಡೋಕ್ಕೆ ಸ್ವಲ್ಪ ಚೆನ್ನಾಗೇ ಇದ್ರು ಅವರು. ಏನಂತಂದರೆ ಲೈಕ್ ಹುಡುಗಿರಿಗೆ ರೆಸ್ಪೆಕ್ಟ್ ಕೊಡ್ತಾನೆ ಆ ಥರ ಅನ್ಕೊಂಡಿದ್ದೆ ನಾನು. ಬಟ್ ಒಳಗೆ ಹೋದ್ಮೇಲೆ ಡೋರ್ ಕ್ಲೋಸ್ ಮಾಡ್ದ, ಸಿಸ್ಟಮ್ ರೂಮಿಗೆ ಬಂದ, ನಾರ್ಮಲ್ ಕ್ಯಾಶುವಲ್ ಆಗಿ ಬಂದ. ಇನ್ನೇನು ಲೈಕ್ ಸ್ಟೂಲ್ ಅಲ್ಲಿತ್ತು, ನಾನು ಆ ಕಡೆ ಕುತ್ಕೊಂಡಿದ್ದೆ, ಈ ಕಡೆ ಹೇಳ್ಕೊಂಡ್ಬಿಟ್ಟು ಕೈ ಹಿಡ್ಕೊಂಡು ಕುತ್ಕೊಂಡ. ಸಿಸ್ಟಮ್ ವರ್ಕ್ ನನಗೆ ವರ್ಕ್ ಮಾಡೋ ಬರೋದಿಲ್ವಾ, ಕೈ ಹಿಡ್ಕೊಂಡೇ ಹೇಳ್ಕೊಡ್ಬೇಕಾ? ಅವ್ನು ಮೇ ಬಿ ಅದೇ ಇರತ್ತೆ, ಅವ್ನ ಮೈಂಡ್ ಸೆಟ್ ಅದೇ ಇರುತ್ತೆ, ಹೆಣ್ಮಕ್ಳು ಯೂಸ್ ಅಂತರು ಅಷ್ಟೇ. ಕೈ ಹಿಡ್ಕೊಂಡ ಅವ್ನ ಟಚಸ್ ಎಲ್ಲ ನಂಗೆ ಇಷ್ಟ ಆಗಲಿಲ್ಲ. ಲೈಕ್ ಶೋಲ್ಡರ್ ಮೇಲೆ ಕೈ ಹಾಕೋದು ಈ ಥರ ಟೈಪಿಂಗ್ ನಂಗೆ ನಂಗೆ ಎಡಿಟಿಂಗ್ ಅವಶ್ಯಕತೆನೇ ಇಲ್ಲ. ಎಡಿಟಿಂಗ್ ನಂಗೆ ಎಡಿಟಿಂಗ್ ಅಂತ ಹೋಗೇ ಇಲ್ಲ ನಾನು. ಆ್ಯಂಕರಿಂಗ್ ಮಾಡಬೇಕು ಇಲ್ಲ ರಿಪೋರ್ಟರ್ ಆಗಬೇಕು ಅಂತ ಹೋಗಿದ್ದು. ಎಡಿಟಿಂಗ್ ಅವಶ್ಯಕತೆ ನಂಗೆ ನಿಜವಾಗ್ಲೂ ಇರಲಿಲ್ಲ. ಎಡಿಟಿಂಗ್ ಹೇಳ್ಕೊಡೋ ನೆಪದಲ್ಲಿ ಬ್ಯಾಡ್ ಟಚಸ್ ಆಯಿತು ನನ್ನ ಜೊತೆ ಅವನದು. ಸೊ ಇದ್ರ ಪ್ರಕಾರ ನಾನು ನನ್ಗೆ ಏನು ಅನಿಸ್ತು ಅಂದರೆ, ನಾನೇನಾದರೂ ನಾರ್ಮಲ್ ಹುಡುಗಿ ಆಗ್ಬಿಟ್ಟು ಡ್ಯೂಟಿ ಮೇಲೆ ಹೋಗಿರಲಿಲ್ಲ, ಬೇರೆ ಯಾವನೋ ಅಂತ ಅನ್ಕೊಂಡಿದ್ದಿದ್ರೆ ಚಪ್ಪಲಿ ತಗೊಂಡು ಬಡಿತಾ ಇದ್ದ ಅವನಿಗೆ. ಅಂತ ಸೂಳೆ ಮಗನ ಅವಶ್ಯಕತೆನೇ ಇಲ್ಲ ನನಗೆ. ಒಂದು ಹೆಣ್ಣು ಹುಡುಗಿ ಆಗ್ಬಿಟ್ಟು ಕನ್ನಡತಿ ಆಗ್ಬಿಟ್ಟು ಈ ಥರ ವರ್ಡ್ಸ್ ನಾನು ಯೂಸ್ ಮಾಡ್ತಿದ್ದೀನಿ ಅಂತಂದ್ರೆ ಅಷ್ಟು ಪೇನ್ ಆಗಿದೆ ನನಗೆ ಅವನಿಂದ. ಯಾರು ಕೇಳೋರಿಲ್ಲ, ಯಾಕಂದ್ರೆ ಇದು ಮನೇಲಿ ಆಗ್ತಾ ಇರೋದಲ್ವಾ, ಮನೆ ಅಂತ ಅನ್ಕೊಂಡು ಆಫೀಸ್ ಅಂತ ಅನ್ಕೊಂಡು ಮನೇಲಿ ಮಾಡ್ತಿದ್ದಾನೆ ಅಂತ ಕೆಲ್ಸಗಳನ್ನ. ಅಷ್ಟಿದ್ರೆ ಒಂದು ಲಾಡ್ಜ್ ಓಪನ್ ಮಾಡ್ಬೋದಾಗಿತ್ತು. ಅದ್ರ ಲಾಡ್ಜ್ ಓಪನ್ ಮಾಡ್ಬಿಟ್ಟು ದಿನಕ್ಕೊಬ್ಳೊಬ್ಳನ್ನ ಕರ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅವನಿಗೆ.
ಯಾಕೆ ಈ ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡಿದ್ದಾನೆ, ಮೀಡಿಯಾ ಅನ್ನೋ ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡಿದ್ದಾನೆ, ಅದಕ್ಕೆ ಎಷ್ಟೊಂದು ಜನ ಸಪೋರ್ಟ್ ಮಾಡ್ತಾರೆ. ಅದ್ರಲ್ಲಿ ಮೊದಲನೇದಾಗಿ ಯಶಸ್ವಿನಿ ಅಕ್ಕ. ಅಕ್ಕ, ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ಆ ಫೋರ್ ಟ್ವೆಂಟಿ ನಿಮ್ಮ ಹೆಸರನ್ನ ತುಂಬ ಕೆಟ್ಟದಾಗಿ ಬಳಕೆ ಮಾಡ್ತಾ ಇದ್ದಾನೆ. ಯಶಸ್ವಿನಿ ಅಕ್ಕ ನನ್ನ ಜೊತೆ ಇದ್ದಾರೆ, ಯಶಸ್ವಿನಿ ಅವ್ರ ನನ್ನ ಜೊತೆ ಇದ್ದಾರೆ, ಹಾಗೆ ಹೀಗೆ ಅಂತ ನಿಮ್ಮ ನೇಮ್ ವೈರಲ್ ಆಗ್ತಾ ಇದೆ ಅಕ್ಕ. ದಯವಿಟ್ಟು ನನ್ನ ಕಡೆಯಿಂದ ಅವನಿಗೆ ಯಾವುದೇ ರೀತಿ ಸಪೋರ್ಟಿವ್ ಕೊಡಬೇಡಿ, ಹೆಣ್ಮಕ್ಳ ಪರ ನಿಂತ್ಕೊಳ್ಳಿ ನೀವು. ಅವಾಗ ಇವಾಗ ನಿಮ್ಗೆ ಎಷ್ಟು ಅಭಿಮಾನಿಗಳಿದಾರೋ, ಎಷ್ಟು ಫ್ಯಾನ್ಸ್ಗಳಿದಾರೋ ಅದಕ್ಕಿಂತ ಇನ್ನೂ ದುಪ್ಪಟ್ಟಾಗ್ತಾರೆ. ಹೆಣ್ಮಕ್ಳು ಪರ ನಿಂತ್ಕೊಳ್ಳಿ. ಹಂಗಂತ ಗಂಡ್ಮಕ್ಳು ಅಂತ ಅಲ್ಲ, ಇಂಥ ಕಾಮುಕರಿಂದ ಹೆಣ್ಮಕ್ಳನ್ನ ರಕ್ಷಿಸಿ ಅಕ್ಕ, ಅಷ್ಟೇ ಕೇಳೋದು ನಾನು ನಿಮ್ಮ ಹತ್ರ. ಈ ಒಂದು ಏನಂತಾರೆ ದಂಧೆ ನಡೆಸ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಬೆಡ್ ಇಟ್ಕೊಳ್ಳೋದಾಗಿರ್ಬೋದು, ಯಾವಳನ್ನೋ ಕರ್ಕೊಂಡು ಬರೋದು. ಇನ್ನೊಂದೇನಂತ ಅಂದರೆ, ಈ ಒಂದು ಸಿಚುವೇಶನ್ ನನ್ನ ಹತ್ರ ಆದಮೇಲೆ ಏನು ಬ್ಯಾಡ್ ಟಚಸ್ ಆಯಿತು, ಡೈರೆಕ್ಟ್ ಎಡಿಟಿಂಗ್ ರೂಮಿಗೆ ಕರ್ಕೊಂಡು ಹೋದ, ಇದೆಲ್ಲ ಆದಮೇಲೆ ಕರೆಕ್ಟ್ ಟೈಮ್ ಶೋರ್ ನಮ್ಮ ಅಣ್ಣ ಬಂದ ಕರ್ಕೊಂಡು ಹೋದ. ಫೈವ್ ಓ ಕ್ಲಾಕಿಗೆಲ್ಲ, ಫೈವ್ ತರ್ಟಿ ಫೈವ್ ಓ ಕ್ಲಾಕಿಗೆ ನನ್ನ ಮನೆಗೆ ಕಳಿಸ್ಕೊಟ್ಟ. ಆಫ್ಟರ್ ನೆಕ್ಸ್ಟ್ ಡೇ ನನಗೆ ಒಂಬತ್ತು ಗಂಟೆಗೆಲ್ಲ ಆಫೀಸಲ್ಲಿ ಇರೋದಕ್ಕೆ ಹೇಳ್ದ. ಟೈಮ್ ಸೆನ್ಸ್ ನನಗೂ ಇದೆ, ಸೊ ಒಂಬತ್ತು ಗಂಟೆಗೆ ನಾನು ಹೊರಟೆ ಅಲ್ಲಿಗೆ. ಆದರೆ ಆ ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ. ಯಾವ ಸೀಮೆ ಕೆಲಸ ಮಾಡ್ತಿದ್ದಾನ ಅವನು? ಅಷ್ಟು ಇದ್ರೆ ಅದಕ್ಕೆ ಸೂಳೆ ಅನ್ನೋದು ಒಂದು ಪಟ್ಟ ಇರತ್ತೆ. ಅಂಥವ್ರನ್ನ ಕರ್ಕೊಂಡ್ ಬಂದು ಅವ್ನ ಮನೇಲಿ ಇಟ್ಕೊಂಡ್ರೆ ಅದು ಒಂಥರ. ಈ ತರ ಬಡವ್ರ ಮನೆ ಹೆಣ್ಮಕ್ಳನ್ನೇ ಯಾಕೆ ತಗೋತಾ ಇದ್ದಾನೆ? ಯಾಕೆ ಅವ್ರ ಧ್ವನಿ ಮಾಡೋದಕ್ಕಾಗಲ್ಲ ಅಂತನಾ, ಅಥವಾ ನಂತರ ಯಾರು ಮಾತಾಡಲ್ಲ ಅಂತನಾ? ಹೆಣ್ಮಕ್ಳು ಸೈಲೆಂಟ್ ಆಗಿರೋದಕ್ಕೆ ಇಂಥ ಕಾಮುಕರು ಇನ್ನೂ ಹೆಚ್ಚಾಗ್ತಾ ಇದ್ದಾರೆ, ಕದ್ದು ಮುಚ್ಚಿ ಮಾಡ್ತಾ ಇದಾರೆ, ರೋಡಲ್ಲಿ ನಡೀತಾ ಇದೆ ರೇಪ್ಗಳನ್ನ. ಒಂದು ಹುಡುಗಿನ ಪಬ್ಲಿಕ್ ಅಲ್ಲಿ ಅಷ್ಟು ಅಸಭ್ಯವಾಗಿ ಮಾತಾಡಿದ್ದ ಅವನು, ಅಂತ ಅವಳು ಇಂಥವಳು ಅಂತ ಬೇರೆ ಬೇರೆ ಮಾತುಗಳಲ್ಲಿ ಮಾತಾಡ್ದ. ಆ ಹುಡ್ಗಿ ಸೂಸೈಡ್ ಮಾಡ್ಕೊಳ್ಳೋ ವ್ಯವಸ್ಥೆಗೆ ಹೋಗ್ಬಿಟ್ಟಿರ್ತಾಳೇನೋ ಅನ್ಕೊಳ್ಬೇಕು ನಾವು, ಅಷ್ಟು ಕೆಟ್ಟದಾಗಿ ಮಾತಾಡಿದ್ದ. ಆದ್ರೆ ಆ ವಿಡಿಯೋ ಲೈವ್ ಹೋಗಿತ್ತು. ಅವ್ನು ಮಾತಾಡಿರೋದು ಪಾಪ ಹುಡ್ಗಿ ಗೊತ್ತೇ ಇರ್ಲಿಲ್ಲ. ಪಾಪ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಆ ಮಹಿಳೆ ಯಾರು ಅಂತ ನನಗೆ ಗೊತ್ತಿಲ್ಲ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವ್ನು ಇಷ್ಟು ಚೀಪಾಗಿ ಮಾತಾಡಿದಾನೆ ಅಂದ್ರೆ ಅವ್ನ ಕ್ಯಾರೆಕ್ಟರ್ ಅಲ್ಲೇ ಪ್ರೂವ್ ಆಗ್ತಾ ಇದೆ. ಒಂದು ಹೆಣ್ಣಿಗೆ ಬೆಲೆ ಇಲ್ದಿರೋ ತರ ಅವ್ನಿದ್ದಾನೆ ಅಂತಂದ್ರೆ ಬೇರೆ ಹುಡುಗಿರ ಹತ್ರ ನೈಸಾಗಿ ಹೋಗ್ತಾನೆ. ಫಸ್ಟ್ ನೈಸಲ್ಲಿ ಮಾತಾಡ್ತಾನೆ, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಎಮೋಷ್ನಲ್ ಆಗಿ ಹೇಳ್ತಾನೆ, ನನಗೆ ಅದಿಲ್ಲ, ನನಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಇಷ್ಟು ಲಾಸ್ ಮಾಡ್ಕೊಂಡೆ, ಅಷ್ಟು ಲಾಸ್ ಮಾಡ್ಕೊಂಡೆ, ಕಷ್ಟದಿಂದ ಬೆಳೆದಿದ್ದೀನಿ, ಏನ್ ಕಿತ್ತು ಗುಡ್ಡ ಆಗ್ತಿದ್ಯಾ ನೀನು? ಇಷ್ಟೇ ಕೇಳೋದವ್ನು ನಾನು. ಒಂದು ಹೆಣ್ಣಿನ ಅವನೊಬ್ಬನೇ ಸಪೋರ್ಟಿವ್ ಆಗಿ ಚಾನ್ಸೇ ಇಲ್ಲ. ಯಾರಾದ್ರೂ ಒಬ್ರು ಹಿಂದೆ ಇರಬೇಕು, ಇಲ್ಲ ಯಾರಾದ್ರೂ ಬೀಳಿಸ್ತಾ ಇರ್ಬೇಕು. ಎಷ್ಟೋ ಸಲ ಕೇಸ್ V2 ಸೂರ್ಯ ನಿನಗೆ ಹೇಳ್ತಿರೋದು, ಎಷ್ಟೋ ಸಲ ಕೇಸ್ ಒಳಗ ಜೈಲಿಗೆ ಹೋಗಿ ಬಂದಿದ್ಯಾ ನೀನು, ಆದ್ರೂ ನಿನಗೆ ಮಾನ ಮರ್ಯಾದೆ ಇಲ್ವಾ? ಹೆಣ್ಮಕ್ಳೇ ಬೇಕಿತ್ತಾ? ಒಂದ್ ಕೆಲಸ ಮಾಡು, ನಿನ್ನ ಅಮ್ಮ, ನಿನ್ ಹೆಂಡತಿ, ನಿನ್ನ ಮಗಳು ಈ ತರ ಎಲ್ಲ ಇರ್ತಾರಲ್ವಾ, ಅವರನ್ನೇ ಕರ್ಕೊಂಡ್ ಬಂದು ಬೇರೆಯವ್ರ ಹತ್ರ ಕಳ್ಸು, ನಾನು ಒಪ್ಕೊಂತೀನಿ ಅವಾಗ, ಓಕೆನಾ? ನಿನ್ ವೈಫು, ನಿನ್ ಹೆಂಡತಿ, ನಿನ್ನ ಅಮ್ಮ, ನಿನ್ ತಂಗಿ ಈ ತರ ಇರ್ತಾರಲ್ವಾ, ಆ ಹೆಣ್ಮಕ್ಳನ್ನ ಬೇರೆಯವ್ರ ಮನೆಗೆ ಕಳ್ಸು, ನಾನು ಅವಾಗ ಒಪ್ಕೊಂತೀನಿ ಬೇರೆ ಹೆಣ್ಮಕ್ಳು ಬಿಟ್ಟು ಬಿದ್ದಿದ್ದಾರೆ ಅಂತ. ಬಡವ್ರ ಹೆಣ್ಮಕ್ಳು ಇಲ್ಲಿ ಬೆಳಿಬೇಕನ್ನೋದಕ್ಕೆ ಅವಕಾಶನೇ ಸಿಗ್ತಾ ಇಲ್ಲ. ಮೀಡಿಯಾ ಅನ್ನೋ ಮೀಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿರ್ತಾರೆ ಅವರು, ನಾವು ಬೆಳಿಬೇಕು. ಯಾಕಂದ್ರೆ ಫಿಲಮ್ ಸ್ಟಾರ್ಸ್ ನಾವು ಡೈರೆಕ್ಟ್ ಆಗಂತೂ ನೋಡೋದಕ್ಕಾಗಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಆಸೆ ಇರುತ್ತೆ, ನಾನು ಆ ಹೀರೋ ನೋಡ್ಬೇಕು, ಹೀರೋ ನೋಡ್ಬೇಕಂತಂದು. ಮೀಡಿಯಾ ಪ್ರಕಾರ ಹೋಗ್ಬೋದು ಅಂತ ಬರ್ತಾರೆ ಅವರು. ಇಂಥ ಕಾಮುಕರಿಂದ ಹೆಣ್ಮಕ್ಳು ಹೇಗೆ ತಪ್ಪಿಸ್ಕೊಳ್ತಾರೆ? ಒಂದು ರೂಮಲ್ಲಿ ಕೈ ಕಾಲು ಹಿಡ್ಕೊಂಡ್ಬಿಟ್ರು ಅಂದ್ರೆ ಒಬ್ಬ ಯಾರು ಇರಲ್ಲ ಆ ರೂಮಲ್ಲಿ, ಹೆಣ್ಮಗಳು ಒಂದೇ. ಆ ಟೈಮಲ್ಲಿ ಅವ್ನ ಕಾಲು ಕೈ ಹಿಡ್ಕೊಂಡ ಅಂದ್ರೆ ಯಾರು ಹೆಲ್ಪಿಗೆ ಬರ್ತಾರೆ? ಹೆಣ್ಮಕ್ಳು ಸ್ಥಿತಿ ಯಾರು ನೋಡ್ತಾರ ಅವಾಗ? ಅವಳು ಒಂದ್ಸಲ ಹಾಳಾದ್ಲು ಅಂದ್ರೆ ಮುಗೀತು.
ಇನ್ನು ಅವಳ ಲೈಫ್ ಹೇಗೆ ಕಟ್ಕೋತಾಳೆ? ಇದು ಪಬ್ಲಿಕ್ ಗೊತ್ತಿಲ್ಲ. ಪಬ್ಲಿಕ್ ಬೇಕಾಗಿರೋದು ಕಾಮಿಡಿ ಬೇಕು, ಫನ್ ಬೇಕು, ಕಾಮಿಡಿ ಆಕ್ಟ್ ಮಾಡೋರು ಬೇಕು, ರೀಲ್ಸ್ ಮಾಡೋರು ಬೇಕು. ಇಂಥ ರೀಲ್ಸ್ನ ಯಾಕೆ ತಗೊಳ್ಳಲ್ಲ ನೀವು? ಯಾಕೆ ಈ ಒಂದು ಬೇರೆ ದೇಶಗಳಲ್ಲಿ ಹೆಂಗಾಗ್ತದೆ ಅಂತಂದ್ರೆ, ಒಂದು ಹುಡ್ಗ ಒಂದು ಹುಡ್ಗಿನ ರೇಪ್ ಮಾಡ್ದ ಅಂತ ಅಂದ್ರೆ ಆ ಕ್ಷಣನೇ ಅವ್ರು ಯಾರು ಸಿ ಎಂ ಇರ್ತಾರೆ, ಪಿ ಎಂ ಇರ್ತಾರೆ, ಯಾರು ಅಧಿಕಾರಿಗಳು ಇರ್ತಾರಲ್ಲ, ಆ ಆ ದೇಶದಲ್ಲಿ ಆ ಮನೇನ ಹೊಡೆದಾಕಿ ಜೆ ಸಿ ಪಿಯಿಂದ ಹಂಗೇನೆ ಅವನನ್ನ ಅಲ್ಲಿ ಪಬ್ಲಿಕ್ ಅಲ್ಲಿ ಸಾಯಿಸ್ತಾರೆ ಅವನ್ನ. ನಮ್ಮ ದೇಶದಲ್ಲಿ ಯಾಕೆ ನಡೀತಾ ಇಲ್ಲ? ಯಾಕೆ ಇದು ಒಂದು ರೇಪ್ ಅನ್ನೋದು ಅವರಿಗೆ ಮಾತೇ ಅಲ್ವಾ? ಬರೀ ಅಂದ್ರೆ ಹೇಳೋದಷ್ಟೇ, ಈ ತರ ಮಾಡ್ತೀವಿ ಆ ಥರ ಗಲ್ಲು ಶಿಕ್ಷೆ ಅಂತಾರೆ. ನಾಲ್ಕು ಗೋಡೆ ಮಧ್ಯ ಅವನನ್ನ ನೇಣು ಹಾಕಿದ್ರೆ ಯಾರಿಗೂ ಗೊತ್ತಾಗಲ್ಲ. ಸೊ ಇದೇ ರೀತಿ ನೆಕ್ಸ್ಟ್ ಡೇ ನಾನು ಹೋದೆ. ಹೋದಾಗ ಕೇಳಿದ್ರು ಊಟ ಆಯ್ತಾ ನಾರ್ಮಲ್ ಆಗಿ. ಬಟ್ ಅವ್ನು ಅವತ್ತೇ ದಿನ ಸಿಸ್ಟಮ್ ರೂಮಿಗೆ ಕರ್ಕೊಂಡು ಹೋಗ್ಲಿಲ್ಲ ನನ್ನ, ಡೈರೆಕ್ಟ್ ರೂಮಿಗೆ ಕರ್ಕೊಂಡು ಹೋದ. ಸೊ I ನನಗೆ ಒಂಥರ ಆಗ್ತಾಯಿದೆ ಹೆಂಗೆ ಹೇಳೋದು ಅಂತ ಅಂದು. ಬಟ್ ನಾನು ಲೈವಲ್ಲಿ ಇದ್ದೀನಿ, ಈ ವಿಷಯ ಹೇಳಲೇಬೇಕು ಪಬ್ಲಿಕಲ್ಲಿ. ನಾನು ಒಂದು ನಾನು ಇವತ್ತು ಸುಮ್ಮನೆ ಇದ್ರೆ ಅವನಿಂದ ಲಾಸ್ ಆಗಿರುವಂಥ ಹುಡುಗಿರಿದ್ದಾರೆ, ಅವ್ರು ಯಾರೂ ಇನ್ನೂ ಬಾಯಿ ಬಿಡ್ತಾ ಇಲ್ಲ. ಯಾಕೆಂದ್ರೆ ಅವರು ವೀಕ್ನೆಸ್ಸೇ ಫ್ಯಾಮಿಲಿ ಆಗಿದೆ. ಎಷ್ಟೋ ಹೆಣ್ಮಕ್ಳಿಗೆ ವೀಕ್ನೆಸ್ಸೇ ಫ್ಯಾಮಿಲಿ. ಫ್ಯಾಮಿಲಿ ಒಂದು ಸಾಥ್ ಕೊಟ್ಬಿಟ್ರೆ ಅವರಿಗೆ ಹೆಣ್ಮಕ್ಳನ್ನ ತಡೆಯೋರು ಯಾರೂ ಇಲ್ಲ. ನಿಜವಾಗ್ಲೂ ಈ ಒಂದು ವಿಷಯದಲ್ಲಿ ಹೆಣ್ಮಕ್ಳನ್ನ ತಡೆಯೋರು ಯಾರೂ ಇಲ್ಲ. ರೂಮಿಗೆ ಡೈರೆಕ್ಟಾಗಿ ಕರ್ಕೊಂಡು ಹೋದ, ಕುಣ್ಸ್ಕೊಂಡ, ಬೆಡ್ ಇದೆ ರೂಮಲ್ಲಿ, ಯಾರು ಸುಮ್ಮನೆ ಇರ್ತಾರೆ? ನೀವು ನೋಡಿದ್ರೆ ಯಾವ್ದಾದ್ರು ಮೀಡಿಯಾದ ಮೀಡಿಯಾದಲ್ಲಿ ವರ್ಕ್ ಮಾಡ್ತಿರೋರು ಮೇ ಬಿ ವಿಡಿಯೋ ನೋಡ್ತಿದ್ದೀರಾ ಅನ್ಕೊಂತೀನಿ ನಾನು. ಒಂದು ಗ್ರೀನ್ ಮ್ಯಾಟ್ ರೂಮಲ್ಲಿ ಬೆಡ್ ಹಾಕೊಂಡು ಮಲ್ಕೊಳ್ಳೋ ಯಾರಿದ್ದಾನೆ? ಸಿಸ್ಟಮ್ ರೂಮಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಹಾಲಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದ್ಯಾವುದೋ ಇನ್ನೊಂದು ವಾಶ್ರೂಮ್ ಥರ ಇದೆ, ಅದು ಹಾಲ್ ಥರ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಈ ಒಂದು ಗ್ರೀನ್ ಮ್ಯಾಟ್ ರೂಮ್ ರೂಮಲ್ಲಿ ಸಿ ಸಿ ಕ್ಯಾಮ್ರಾ ಇರಲೇಬೇಕು. ಯಾಕಿಲ್ಲ? ಅವ್ನ್ ಬೆಡ್ ಇದೆ ಅಲ್ಲಿ, ಯಾಕೆ ಇನ್ನೊಂದು ರೂಮ್ ಇದೆ, ಅದ್ರಲ್ಲಿ ಇರ್ಬೋದಲ್ವಾ ಅವನು? ಯಾಕಿಲ್ಲ? ಸಿ ಸಿ ಕ್ಯಾಮ್ರಾ ಇದೆ ಅಂತ ಇಲ್ವಾ? ಬಿಟ್ಟು ಸೂರ್ಯ ನಿಮ್ಗೆ ಕೇಳ್ತಾ ಇರೋದು, ಆ ರೂಮಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ ಅಂತನಾ ಇಷ್ಟೆಲ್ಲ ನಡೆಸ್ತಾ ಇದ್ಯಾ ನೀನು? ನನ್ನೊಬ್ಳೇ ಅಲ್ಲ, ಇನ್ನೂ ಎಷ್ಟೋ ಜನ ಹುಡುಗಿರ್ ಲೈಫ್ ನೀನು ಇದೇ ತರ ಹಾಳು ಮಾಡಿದ್ಯಾ. ಇವತ್ತಿಗೂ ನಾನು ಸುಮ್ಮನೆ ಇದ್ರೆ ಇನ್ನೆ ಮುಂದೆ ಇನ್ನೂ ಎಷ್ಟೋ ಜನ ಹೆಣ್ಮಕ್ಳ ಲೈಫ್ ಹಾಳಾಗ್ಬೋದು. ನಾನು ನಮ್ಮ ಅಪ್ಪ ಅಮ್ಮ ನನಗೆ ಬೈತಾರೆ, ಹೊಡಿತಾರೆ, ಈ ವಿಡಿಯೋ ನೋಡಿ ಸೆಕೆಂಡ್ರಿ ಅದು. ಬಟ್ ಇನ್ನೊಂದು ಹುಡುಗಿ ಎಚ್ಚೆತ್ಕೋಬೇಕಷ್ಟೇನೆ. ಬೆಡ್ ಮೇಲೆ ಮಲ್ಕೊಂಡಿದ್ಯಾ, ಇನ್ನೂ ನಿನ್ ಡ್ಯೂಟಿ ಸ್ಟಾರ್ಟ್ ಆಗಿಲ್ವಾ? ನಿನ್ಗೆ ಒಂಬತ್ತು ಗಂಟೆ ನನ್ನನ್ನು ಕರೆದಿದ್ಯಾ, ಒಂಬತ್ತುವರೆ ನಿನ್ ಡ್ಯೂಟಿ ಸ್ಟಾರ್ಟ್ ಆಗಿಲ್ವಾ? ಆ ಸ್ಲಿಪ್ಪರು ಹೊರಗೆ ಬಿಡಂಗಿಲ್ಲ, ಒಳಗೆ ಬಿಡ್ಸ್ಕೊಂಡ ಯಾಕೆ? ಆ ಚಪ್ಪಲಿಲೇ ಹೊಡಿತಿದ್ದೆ ನಿನ್ಗೆ ಅವತ್ತು, ಆ ಚಪ್ಪಲಿಲೇ ಹೊಡಿತಿದ್ದೆ. ನೀನೇನಾದ್ರೂ ಇಂಥವ್ನು ಅಂತ ಗೊತ್ತಾಗಿದ್ದಿದ್ರೆ ನಂಗೆ ಏನ್ ಮಾಡೋದು? ನಮ್ ನಮ್ಗೆ ಏನ್ ಗೊತ್ತಾ, ಫ್ಯಾಮಿಲಿ ಇರುತ್ತೆ, ನೋಡ್ತಾರೆ ಅವರು. ಅವ್ರ ಮುಂದೆ ಒಂದಷ್ಟು ಜನ ಪಬ್ಲಿಕ್ ಮಾತಾಡಿದಾಗ ಅವ್ರ ಮಾನ ಮರ್ಯಾದೆ ಹೋಗ್ ನಮ್ದೇನು ತಪ್ಪಿರಲ್ಲ, ಆದ್ರೆ ಪಬ್ಲಿಕ್ ಮಾತಾಡ್ತಾರಲ್ಲ, ಅಪ್ಪ ಅಮ್ಮ ಈಚೆ ಕಡೆ ತಲೆ ನಾವು ಬೆಡ್ ಹಾಕೊಂಡಿದ್ಯಾ, ಮಲ್ಕೊಂಡಿದ್ಯಾ, ನನಗೆ ಪಕ್ಕದಲ್ಲಿ ಕರ್ದೆ. ಯಾವ ತರ ನಾನು ಬೆಡ್ ಕೆಳಗೆ ಕೂತ್ಕೊಂಡಿದ್ದೆ, ಬೆಡ್ ಕೆಳಗೆ ಕೂತ್ಕೊಂಡಿದ್ದೆ, ಕರೆಕ್ಟ್ ಅಲ್ವಾ V two ಸೂರ್ಯ? ಕರೆಕ್ಟಾಗಿ ಜ್ಞಾಪನಿಸ್ಕೋ. ನೀನ್ ಎಂತವನು ಅಂತಂದ್ರೆ ಇವಾಗ ಹತ್ತು ಲಕ್ಷ ಇಸ್ಕೊಂಡಿರ್ತೀಯ ನೀನು, ನೆಕ್ಸ್ಟ್ ಮಿನಿಟ್ ಅಲ್ಲಿ ಇಸ್ಕೊಂಡಿಲ್ಲ ಅನ್ನೋ ಒಂದು ಚೀಪ್ ಬುದ್ಧಿ ನಿನ್ನ ಹತ್ರ ಇದೆ. ಬೆಡ್ ಹತ್ರ ಕರ್ಸ್ಕೊಂಡಿದ್ಯಾ, ಏನ್ ಎಳಿತಿದ್ಯಾ ಕೈ ಇಟ್ಕೊಂಡ್ಬಿಟ್ಟು ಹಿಂಗೆ ಬಾ ಇಲ್ಲೇ ಕುತ್ಕೊ ಮೇಲೆ ಕುತ್ಕೋ ಅಂತ. ಯಾಕೆ ಪಕ್ಕದಲ್ಲೇ ಮಲಗ್ಸ್ಕೊಂಡ್ಬಿಡ್ಬೋದಿತ್ತಲ್ಲ, ಬಿಟ್ಟಿದ್ರೆ ನಿನ್ನ ಮಲಗ್ಸ್ಕೊಂಡ್ ಬಿಡ್ತಿದ್ದೆ ನೀನು, ತೊಡೆ ಮೇಲೆ ಕುಣ್ಸ್ಕೊಂಡ್ ಬಿಡ್ತಿದ್ದೆ ಬಿಟ್ಟಿದ್ರೆ.
ಅವತ್ತಿನ ದಿನ ಜಸ್ಟ್ ಮಿಸ್ಸು, ನಾನು ನಮ್ಮ ಅಣ್ಣಂಗೆ ಒಂದು ಮೆಸೇಜ್ ಹಾಕಿದೆ, ಅಮ್ಮನಿಗೆ ಹುಷಾರಿಲ್ಲ ಅಂತ ನಾನು ಇಲ್ಲಂಗೆ ಕರ್ಕೊಂಡು ಹೋಗು ಅಂತ ನಾನೊಂದು ಸುಳ್ಳು ಮೆಸೇಜ್ ಹಾಕ್ದೆ ನನ್ನ ಅಣ್ಣನಿಗೆ. ಅವತ್ತು ಅವ್ನು ಹದಿನೈದು ನಿಮಿಷಕ್ಕೆ ಬಂದು ನನ್ನ ಕರ್ಕೊಂಡು ಹೋಗಿರ್ಲಿಲ್ಲ ಅಂತಂದಿದ್ರೆ ನನ್ನ ಲೈಫೇ ಸ್ಪಾಯ್ಲ್ ಆಗ್ತಿತ್ತು ಇವತ್ತು. ಇವತ್ತು ನಾನೇನು ನಿಮ್ಮ ಮುಂದೆ ಲೈವ್ ಆಗಿ ನಿಂತು ಕುತ್ಕೊಂಡು ಮಾತಾಡ್ತಿದ್ದೀನಲ್ಲ, ಇನ್ನು ನಾನು ಇರ್ತಾನೆ ಇರಲಿಲ್ಲ ಅನ್ಕೊಳ್ಳಿ. ಯಾಕಂತಂದ್ರೆ ಒಂದು ಹುಡುಗಿ ಜೀವನಕ್ಕಿಂತ ಮಾನ ಹಾಳಾಗೋಯ್ತು ಅಂತಂದ್ರೆ ಅವಳು ಬದುಕಿರೋಕ್ ಚಾನ್ಸೇ ಇಲ್ಲ. ಒಂದು ಫುಲ್ ಡಿಪ್ರೆಷನ್ಗೆ ಹೋಗ್ತಾಳೆ, ಮನೆ ಹತ್ರ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ, ಹೇಳ್ಕೊಂಡ್ರೆ ಅವಳಿಗೆ ರೆಸ್ಪೆಕ್ಟ್ ಹೋಗುತ್ತೆ, ಒಂದು ಅವಳ ಜೀವನನೇ ಹಾಳಾಗತ್ತೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಏನಂತ ಅಂದ್ರೆ, ಅವ್ನು ಯಾರೇ ಆಗಿರ್ಲಿ ಗುರು, ಎಂಥವನೇ ಆಗ್ಬಿಟ್ಟಿರ್ಲಿ, ನಿಮ್ ಮೈನ ಮುಟ್ಟಕ್ ಬರ್ತಿದ್ದಾನೆ ಅಂತಂದ್ರೆ ಮುಲಾಜ್ ನೋಡದೆ ಏನಾದ್ರು ತಗೊಂಡ್ ಹಾಕ್ಬಿಡಿ ಅವ್ರಿಗೆ. ಅದು ಪಬ್ಲಿಕ್ ಆಗಿರ್ಲಿ, ಇನ್ನೊಂದು ಪ್ರೈವೇಟ್ ಆಗಿರ್ಲಿ, ನೋಡಕ್ ಹೋಗ್ಬೇಡಿ. ನಾವೇ ಅವ್ರಿಗೆ ಅವಶ್ಯಕತೆ ಮಾಡ್ಕೊಟ್ಟಂಗಾಗಿರುತ್ತೆ. ಕರ್ದ ಅವನು ಬೆಡ್ ಹತ್ರ ನಾನು ಹೋಗ್ಲಿಲ್ಲ, ಅಣ್ಣಂಗೆ ಫೋನ್ ಮಾಡ್ದೆ, ನಾನು ಅವಾಗಲೂ ಕಳ್ಸ್ಕೊಳಕ್ ರೆಡಿ ಇರ್ಲಿಲ್ಲ. ವಿ ಟು ಸೂರ್ಯ ನನ್ನ ಕಳ್ಸ್ಕೊಡಕ್ಕೆ ರೆಡಿ ಇರ್ಲಿಲ್ಲ. ನನ್ನ ಅಮ್ಮ ನಾ ಅವ್ನು ಹೇಳ್ತಿದ್ದೆ, ನಮ್ಮ ಅಣ್ಣ ಹೇಳ್ತಿದ್ದ ಅವನಿಗೆ, ಅಮ್ಮನ್ ಹುಷಾರಿಲ್ಲ ನಾನು ಕರ್ಕೊಂಡು ಹೋಗ್ಬೇಕು ಸರ್, ಒಂದ್ ಗಂಟೆ ಕರ್ಕೊಂಡು ಬರ್ತೀನಿ ಅಂತ. Minimum time ten o'clock ten thirty ಇರುತ್ತೆ ಟೈಮಲ್ಲಿ, ಒನ್ ಓ ಕ್ಲಾಕ್ ನಾನು ಕರ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ದ. ಆ ಟೈಮಲ್ಲಿ ಏನಂತಿದ್ದಾನೆ, ಲೋಫರ್, ಹುಟ್ಟು ಲೋಫರ್ ಅವನು. ಏನಂತಿದ್ದಾನೆ, ಅಮ್ಮನ್ಗೆ ಹುಷಾರಿಲ್ಲ ಅಲ್ವಪ್ಪ, ಅವಳು ಇಲ್ಲೇ ಇರ್ಲಿ, ನೀನು ಹೋಗಿ ನೋಡ್ಕೊಂಡ್ ಬಾ ಅಂತ. ಯಾಕೆ ಬಿಟ್ಟು ಸೂರ್ಯ, ನಿಮ್ಮಮ್ಮ ಆಗಿದ್ರೆ ಬಿಟ್ಬಿಡ್ತಿದ್ದ ನೀನು? ನಿಮ್ಮಮ್ಮ ಇನ್ನೊಬ್ಳ ಹತ್ರ ಯಾವನ ಹತ್ರ ಹೋಗಿ ಮಲ್ಕೊಂಡಿರ್ತಾನೆ, ಆ ಟೈಮಲ್ಲಿ ಕರಿತಾ ಇರ್ತಾಳೆ ಬಾಪ ಅಂತ, ಅವಾಗ ನೀನ್ ಹೋಗಲ್ವಾ? ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಅವ್ರ ಅಮ್ಮನ ಅಂತ ಸುಮ್ನಿರ್ತೀಯ ನೀನು? ಹಾ, ಬೇರೆಯವ್ರ ಹೆಣ್ಮಕ್ಳಾದ್ರೆ ನಿನಗೆ ಒಂಥರ ಐಟಮ್ ತರ ಅಲ್ಲ, ಬೇರೆಯವ್ರ ಹೆಣ್ಮಕ್ಳು ಬರ್ತಾರೆ, ನೈಸ್ ಮಾಡಿದ್ರೆ ದುಡ್ಡು ಬಿಚ್ಚಿದ್ರೆ ಬಿಟ್ಬಿಡ್ತಾರೆ ಹೆಣ್ಮಕ್ಳಂತನಾ? ಬಡವ್ರ ಹೆಣ್ಮಕ್ಳಿಗೆ ದುಡ್ಡಿನ ಅವಶ್ಯಕತೆ ಇರತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ my ಮಾರ್ಕೊಂಡು ದುಡ್ಡು ಮಾಡೋ ಅವಶ್ಯಕತೆ ಹೆಣ್ಮಕ್ಳಿಗೆ, ಬಡವ್ರ ಹೆಣ್ಮಕ್ಳಿಗಂತೂ ಇರೋದೇ ಇಲ್ಲ. ಸಾಹುಕಾರ ಹೆಣ್ಮಕ್ಳೇನಿದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಎಲ್ಲಾ ಹೆಣ್ಮಕ್ಳು ಒಂದೇನೆ, ರೆಸ್ಪೆಕ್ಟ್ ಮಾಡೋರಿಗೆ. ನೀನ್ ಇಷ್ಟು ಈ ವಿಡಿಯೋ ಅಂದ್ರೂ ನೀನು ಕಲ್ತಿಲ್ಲ ಅಂತಂದ್ರೆ ನೆಕ್ಸ್ಟ್ ನಾನು ಕೇಸ್ ಹಾಕೋದಕ್ಕೆ ಹೋಗ್ತೀನಿ. ಪ್ರಸನ್ನ ರವಿ ಸರ್ ಆಗಿರ್ಬೋದು, ಆ ನಾನು ಏನ್ ಹೇಳಿದ್ದೆ ಅವ್ರಿಗೆ, ಕಾಸನಗೂಡು ಮೇಡಮ್, ಯಾ ಅವ್ರಿಬ್ರಿಗೂ ಹೇಳ್ತಾ ಇದೀನಿ ನಾನು, ಇವನಿಂದ ನಿಮ್ ರೆಸ್ಪೆಕ್ಟ್ ನಾನು ಹಾಳು ಮಾಡಿದ್ದೆ, ನಿಮ್ ನೇಮ್ನ ನಾನು ಹಾಳು ಮಾಡಿದ್ದೆ. I am really sorry sir. ಇನ್ಮೇಲೆ ಸೌಜನ್ಯ ವಿಷಯವಾಗಿ ನಾನು ಧ್ವನಿಯಾಗಿರ್ತೀನಿ, ಅದಕ್ಕೆ ಏನೇ ಬಂದ್ರು ನಾನು ನಿಂತ್ಕೊಳ್ತೀನಿ. ನಾನು ಚಿಕ್ಕ ಹುಡುಗಿ ಆಗಿರ್ಬೋದು, ಬಟ್ ನಾನು ಒಂದು ಹುಡುಗಿ, ಒಂದು ಹುಡುಗಿಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಗೊತ್ತಿದೆ. ನನ್ನ ನಾರ್ಮಲ್ ಅದೆಲ್ಲ ಆದ್ಮೇಲೆ ಸಿ ಸಿ ಕ್ಯಾಮ್ರಾ ಹಾಲಲ್ಲಿ ಇತ್ತು. ಇವಾಗ್ಲೂ ಹೋಗ ಅವ್ನು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದ್ರೆ ಹಾಲಲ್ಲಿ ಕುತ್ಕೊಂಡಿರೋದು, ಮಾತಾಡ್ಸಿರೋದು, ನನ್ನ ಅಣ್ಣ ಬಂದು ಮಾತಾಡ್ಸಿದಾನೆ, ಅವಳು ಅವ್ನು ಕಳ್ಸಿಲ್ಲ ಅಂತ ಹೇಳಿರೋದು ಆ ವಿಡಿಯೋದಲ್ಲಿ ಇರುತ್ತೆ. ಚೆಕ್ ಮಾಡ್ಬೋದು ಬೇಕಂತಂದ್ರೆ. ಅವ್ನ್ ಪ್ರತಿ ಒಂದ್ ಚಾಟ್ ಲಿಸ್ಟ್ ನನ್ನ ಹತ್ರ ಇದೆ, ರೆಕಾರ್ಡಿಂಗ್ಸ್ ನನ್ನ ಹತ್ರ ಇದೆ, ನಾನು ಎಲ್ರಿಗೂ ಶೇರ್ ಮಾಡ್ಬೋದಿತ್ತು, ಪಬ್ಲಿಕ್ ಮಾಡ್ಬೋದಿತ್ತು. ಯಾಕೆ ನನಗೆ ಧೈರ್ಯ ಇರ್ತಿರ್ಲಿಲ್ಲ, ನನ್ನ ಮನೇಲಿ ನಮ್ಮ ಅಪ್ಪ ಅಮ್ಮ ನೋಡ್ತಾರೆ ಅಂತ ಒಂದು ಭಯ ಇತ್ತು ನನಗೆ. ಬಟ್ ಇವಾಗ ನನ್ಗೆ ಯಾರು ನೋಡ್ಕೊಂಡ್ರು ಭಯ ಇಲ್ಲ, ಯಾಕಂದ್ರೆ ನನ್ನ ಲೈಫ್ ಹೋದ್ರೆ ಹೋಗುತ್ತೆ, ಇನ್ನೊಂದು ಹುಡುಗಿರ್ ಲೈಫ್ ಹೋಗ್ಬಾರ್ದು. ಒಂದ್ ಹುಡುಗಿರಲ್ಲ, ತುಂಬಾ ಜನ ಹುಡುಗಿರ್ ಇರ್ತಾರೆ. ಇನ್ನೂ ಒಂದು ಆ ವಿ ಟು ಸೂರ್ಯ ಇಂಥ ಚೀಪ್ ಪೀಪಲ್ಗೆಲ್ಲ ನೀವೇನು ಸಪೋರ್ಟಿಂಗ್ ಮಾಡ್ತಿದ್ದೀರಾ? ಹುಡುಗಿರು ಮೈಸೂರಿಂದ, ಹುಬ್ಳಿಯಿಂದ, ಮಂಡ್ಯದಿಂದ ಏನ್ ದುಡ್ಡು ಇಸ್ಕೊಂಡ್ಬಿಟ್ಟು ನೀವು ವಿಡಿಯೋ ಮಾಡ್ತಿದ್ದೀರಲ್ಲ.
ಬೇಕಾದ್ರೆ ಚೆಕ್ ಮಾಡಿ ನೀವು ಅವನ I ಡಿನ ಇನ್ಸ್ಟಾ ಫೇಸ್ಬುಕ್ಕಲ್ಲಿ ಫೇಸ್ಬುಕ್ಕಲ್ಲಿ ವಿ ಟು ಸೂರ್ಯ ಅಂತ ಹಾಕಿದ್ರೆ ಬರುತ್ತೆ, ಕನ್ನಡ ವಿ ಟು ಸೂರ್ಯ ನ್ಯೂಸ್ ಅಂತ ಹಾಕಿದ್ರೆ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ವಿ ಟು ಕನ್ನಡ ನ್ಯೂಸ್ ಅಂತ ಹಾಕಿದ್ರೆ ಒಂದು ಚಾನಲ್ ಗೊತ್ತಾಗುತ್ತೆ ಫೇಸ್ಬುಕ್ಕಲ್ಲಿ. ಅಲ್ಲಿ ಹೋಗ್ಬಿಟ್ಟು ನೋಡಿ, ಒಂದು ಹುಡುಗಿ ಎಷ್ಟು ಅಸಭ್ಯವಾಗಿ ಮಾತಾಡಿರ್ತಾಳೆ ಅಂದ್ರೆ ಮಾತಾಡಿರೋ ವ್ಯಕ್ತಿ ಬಗ್ಗೆನೇ ಹುಡುಗಿ ಗೊತ್ತಿರಲ್ಲ, ಅಷ್ಟು ಅಸಭ್ಯವಾಗಿ ಮಾತಾಡಿರ್ತಾಳೆ. ಅದರಲ್ಲಿ ವಿ ಟು ಸೂರ್ಯ ಅಣ್ಣನ ಬಗ್ಗೆ ಬಂದ್ರೆ ಚಪ್ಪಲಿ ತಗೊಂಡ್ ಹೊಡಿತೀನಿ ಅನ್ನೋ ಒಂದು ವಿಡಿಯೋನೂ ಇದೆ. ಏನಮ್ಮ ಹೊಡಿತೀಯ ನೀನು ದುಡ್ಡಿಸ್ಕೊಂಡ್ಬಿಟ್ಟು? ಅಣ್ಣ ಒಂದು ಅಣ್ಣ ಅನ್ನೋ ಒಂದು ಪದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ? ನಾಳೆ ದಿನ ಅಣ್ಣ ಮಲ್ಕೋಬಾ ಅಂತಾನೆ, ಹೋಗ್ತೀಯ ನೀನು ಅವನ ಹತ್ರ? ಅಂತವನೇ ಅವನು ಕರಿತಾನೆ ನಿನ್ನ, ನೆಕ್ಸ್ಟ್ ಡೇ ಕರಿತಾನೆ ಅವನು, ಹೋಗ್ತೀಯ ನೀನು? ದುಡ್ಡಿಸ್ಕೊಂಡ್ಬಿಟ್ಟು ವಿಡಿಯೋ ಮಾಡಿದ್ಯಾ ಅಂದ್ರೆ you are great. ದುಡ್ಡು ಅವಶ್ಯಕತೆ ಇರತ್ತೆ, ಹಂಗಂತ ಗೊತ್ತಿಲ್ದಿರೋ ವ್ಯಕ್ತಿ ಬಗ್ಗೆ ಮಾತಾಡೋದು ಇದ್ದಿದ್ದು ತಪ್ಪು. ಎಕ್ಸಾಂಪಲ್ ನಾನೇ ಇದ್ದೀನಿ, ಪ್ರಸನ್ನ ರವಿ ಸರ್ ಬಗ್ಗೆ ನನಗೆ ಗೊತ್ತಿರ್ಲಿಲ್ಲ, ಅನಿತಾ ಕಾಸರಗೋಡ್ ಬಗ್ಗೆ ಗೊತ್ತಿರ್ಲಿಲ್ಲ, ಅವ್ರ ನೇಮೇ ನನ್ನ ಬಾಯಲ್ಲಿ ಬರ್ತಾ ಇರ್ಲಿಲ್ಲ, ಅವ್ರ ಬಗ್ಗೆ ನಾನು ಮಾಡಿದ್ದೀನಿ. ಆದ್ರೆ ಒಂದ್ ರೂಪಾಯಿ ಕೊಟ್ಟಿಲ್ಲ ಅವ್ನು ನನಗೆ, ಅದ್ರ ಅವಶ್ಯಕತೆನೂ ಇಲ್ಲ. ಇವಾಗ ನನ್ನ ತಪ್ಪಿನ ನನ್ಗೆ ಅರಿವಾಗಿದೆ. ಇದ್ರಲ್ಲಿ ಇವಾಗ ಯಶಸ್ವಿನಿ ಅಕ್ಕ ಮತ್ತೆ ಇಂಟರ್ವ್ಯೂ ಆಗ್ತಾ ಇದಾರೆ, ಎಂಟ್ರಿ ಆಗ್ತಾ ಇದಾರೆ ಈ ವಿಷಯಕ್ಕೆ. ಹೆಂಗೆ ಅಂತಂದ್ರೆ ಯಶಸ್ವಿನಿ ಅಕ್ಕ ಸಪೋರ್ಟಿವ್ ಆಗಿದಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ ಅವ್ರ ಬಗ್ಗೆ. ಆದ್ರೆ ಈ ಫೋರ್ ಟ್ವೆಂಟಿ ವಿ ಟು ಸೂರ್ಯ ಏನಿದ್ದಾನಲ್ಲ, ಅವನು ಅವ್ರ ಹೆಸರನ್ನ ತುಂಬಾ ಬಳಕೆ ಮಾಡ್ತಾ ಇದ್ದಾನೆ. ಯಶಸ್ವಿನಿ ಅನ್ನೋ ಒಂದು ವರ್ಡ್ ನ ಇಟ್ಕೊಂಡು ನಾನ್ ಸಪೋರ್ಟಿವ್ ಆಗಿದ್ದಾರೆ, ನಂಗೆ ಮಿಡ್ ನೈಟ್ ಎಲ್ಲ ಕಾಲ್ ಮಾಡ್ತಾರೆ. ಏನಿದು ಯಶಸ್ವಿನಿ ಅಕ್ಕ, ನಿಮ್ಗೂ ಅದೇ ಹೇಳ್ತಾ ಇರೋದು, ದಯವಿಟ್ಟು ಹೆಣ್ಮಕ್ಳು ಪರವಾಗಿ ನಿಂತ್ಕೊಳ್ಳಿ, ಇಂಥ ಕಾಮುಕರು ವಿಚಾರವಾಗಿ ನೀವು ಹೋಗ್ಬೇಡಿ, ದಯವಿಟ್ಟು ಬೇಡ. ಪಬ್ಲಿಸಿಟಿ ಎಲ್ರಿಗೂ ಸಿಗತ್ತೆ, ಆದ್ರೂ ಮುಖ್ಯವಾಗಿ ಕಾಮುಕರು ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಟ್ರೋಲರ್ಸ್ಗಳಿಗೆ ಈ ಒಂದು ವಿಚಾರವನ್ನ ದಯವಿಟ್ಟು ವೈರಲ್ ಮಾಡಿ. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಸಿಗ್ಬೇಕು, ಕಾಮುಕರಿಂದ ಉಳಿಬೇಕು ಅವರು. ಅಂತವ್ರನ್ನ ವಿ ಟು ಸೂರ್ಯ ಅಂತವ್ರನ್ನ ರೋಡ್ ಬದಿಯಲ್ಲಿ ನಿಂತ್ಕೊಂಡು ಚಪ್ಪಲಿ ತಗೊಂಡು ಹೊಡೆದ್ರು ತಪ್ಪಿಲ್ಲ ಅಂತ ನನ್ನ ಮಕ್ಳನ್ನ ಕೊಚ್ಚಾಕಿದ್ರು ತಪ್ಪಿಲ್ಲ. ಅವನಿಂದ ಮೋಸ ಹೋಗಿರೋ ತುಂಬಾ ಜನ ಬೇಡ ರೀ ಅವನನ್ನ ಕೊಲ್ಲೋದಕ್ಕೆ. ಅವನಿಂದ ಮೋಸ ಹೋಗಿರೋ ಹೆಣ್ಮಕ್ಳು ಒಂದಷ್ಟು ಜನ ಬಂದ್ಬಿಟ್ರೆ ಸಾಕು. ವಿ ಟು ಸೂರ್ಯ ಇಂದ ಮೋಸ ಹೋಗಿರೋ ಹೆಣ್ಮಕ್ಳು ದಯವಿಟ್ಟು ಈ ವಿಡಿಯೋ ನೋಡ್ತಿದ್ರೆ ನೀವು ಎಚ್ಚೆತ್ಕೊಳ್ಳಿ, ಒಂದು ಮೆಸೇಜ್ ಹಾಕಿ ನಮಗೆ, ಪ್ರೂಫ್ ತೋರಿಸಿ ನಿಮ್ಮ ಅವ್ನು ಮಾಡಿರುವಂತ ಹಲ್ಕ ಬುದ್ಧಿಗಳನ್ನ. ಯಾಕೆ ಅವನಿಂದ ನಷ್ಟ ಅನುಭವಿಸಿ ನೀವು ಇನ್ನೂ ನೋವು ಪಡ್ತಾ ಇದ್ದೀರಾ? ಫ್ಯಾಮಿಲಿಯಿಂದ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತನಾ? ನಿಜವಾಗ್ಲೂ ಇಲ್ಲ. ಒಂದು ಹೆಣ್ಮಗಳು ಲೈಫ್ ಸೇವ್ ಮಾಡ್ದಂಗೆ ಆಗುತ್ತೆ ನೀವು. ನನ್ನ ಡ್ಯೂಟಿ ಬಿಟ್ಟೆ, ಒಂದಿನ ಆಯಿತು, ಎರಡು ದಿನ ಆಯಿತು, ಅವ್ನ ಬ್ಯಾಡ್ ಟಚಸ್ಸಿಂದ ನಾನು ಅನುಭವಿಸಿದ್ದೀನಿ. ಅಷ್ಟೇ ಅಲ್ಲ, ಅವನ ಒಂದು ಕೆಟ್ಟ ಅಸಭ್ಯ ವರ್ತನೆಯಿಂದ ನಾನು ಹತ್ತಿದ್ದೀನಿ ಕೂಡ. ಒಂದು ಲೈವಲ್ಲಿ ಅಳಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಕಣ್ಣೀರು ಹಾಕ್ತಾ ಇಲ್ಲ. ಯಾಕಂದ್ರೆ ನಾನು ಕಣ್ಣೀರು ಹಾಕಿ ನಾನು ಈ ಒಂದು ಒಳ್ಳೆಯವಳು ಅನ್ಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಬಟ್ ಅಂತ ಚಪ್ಪರ್ ನನ್ನ ಮಗ ಇರಬಾರ್ದು, ಅವ್ನ ಭೂಮಿ ಮೇಲೆ ಇರೋದಕ್ಕೆ ಅವಶ್ಯಕತೆ ಇಲ್ಲ ರೀ. ಒಂದು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡ್ದಿರೋ ಅಂತ ಗಂಡಸು ಬೇಡ ಬೇಡ ನಮಗೆ. ಇದೇನು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಸಭೆ ಅಂದ್ರೆ ಏನಂತಾರೆ, ಪಿ ಎಮ್ಮು ಸಿ ಎಮ್ಮು ಅಧಿಕಾರಿಗಳು ಏನಿರ್ತಾರೆ, ಇವರೆಲ್ಲ ಆ್ಯಕ್ಷನ್, ದಯವಿಟ್ಟು ಆ್ಯಕ್ಷನ್ ತಗೋಬೇಕು ನೀವು.
ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ನಮ್ಮ ದೇಶದಲ್ಲಿ. ಬೆಂಗಳೂರಿಗೆ ಏನಕ್ಕೆ ಬರ್ತಾರೆ ಅಂದರೆ ಎಲ್ಲರೂ ದುಡಿಬೋದು, ಎಲ್ರಿಗೂ ಅವ ಎಂಟ್ರಿ ಇದೆ. ನಮ್ಮ ಬೆಂಗಳೂರಲ್ಲಿ ಎಲ್ಲರೂ ಭಾಷಾಂತರ ನಡೀತಾ ಇಲ್ಲ, ಇಲ್ಲಿ ಯಾವುದೇ ಭಾಷೆಗಳು ನಡೀತಾ ಇಲ್ಲ, ಎಲ್ಲರೂ ಒಟ್ಟಾಗಿದ್ದೀವಿ. ಆದರೆ ಹೆಣ್ಣಿಗೆ ಕಾಮ ಅನ್ನೋ ಒಂದು ಬಳೆ, ಏನಂತಾರೆ, ಕಾಮ ಅನ್ನೋ ಒಂದು ಬಳೆ ತೋರಿಸ್ಬಿಟ್ಟಿದ್ದಾರೆ. ನಿಮಗೆ ಒಂದು ಕ್ವಶನ್ ಪಬ್ಲಿಕ್ಗೆ, ಒಂದು ಹೆಣ್ಣು ವೇಶ್ಯಾವಾಟಿಕೆ ಮಾಡ್ತಾ ಇದ್ದಾಳೆ ಅಂತ ಅಂದರೆ ಅವಳೊಬ್ಳೆ ಮಾಡ್ತಿದ್ದಾಳ? ಯಾಕೆ ಅವನ ಜೊತೆ ಗಂಡಸಿಲ್ವಾ? ಅವನನ್ನು ಯಾಕೆ ಗಂಡಸು ಸೂಳೆ ಅನ್ನೋ ಒಂದು ಪಟ, ಸೂಳ ಅನ್ನೋ ಒಂದು ಪಟ ಕೊಡಲ್ಲ ಅವನಿಗೆ? ಓ, ಅವ್ನು ಮಾತ್ರ ಸಾಚ, ಹುಡುಗಿರಲ್ಲ. ಏನು ವೇಶ್ಯಾವಾಟಿಕೆ ಮಾಡ್ತಿರ್ತಾರಲ್ವಾ, ಅವರಿಂದ ನಿಮ್ಮ ಮನೇಲಿ ಹೆಣ್ಮಕ್ಳು ಎಷ್ಟೋ ಜನ ಹೆಣ್ಮಕ್ಳು ಸೇಫ್ ಆಗಿದ್ದಾರೆ ಇವತ್ತು. ಅವ್ರು ಮಾಡ್ತಾ ಇರೋ ಒಂದು ವೇಶ್ಯಾವಾಟಿಕೆ ಕೆಲಸದಿಂದ ನಿಮ್ಮಲ್ಲಿರೋ ಎಷ್ಟೋ ಹೆಣ್ಮಕ್ಳು ಸೇಫ್ ಆಗಿದ್ದಾರೆ. ಇಲ್ಲಾಂದ್ರೆ ಹೆಣ್ಮಕ್ಳು ಬೀದಿಲಿ ಓಡಾಡಕ್ ಆಗ್ತಾ ಇರ್ಲಿಲ್ಲ ರೀ. ಬೀದಿಲಿ ಯಾರೂ ಓಡಾಡ್ತಿರ್ಲಿಲ್ಲ ಹೆಣ್ಮಕ್ಳು. ಸಿಕ್ ಸಿಕ್ದವ್ರನ್ನೆಲ್ಲ ಕರ್ಕೊಂಡು ಹೋಗಿ ರೇಪ್ ಮಾಡ್ತಾ ಇದ್ರೆ ಯಾವ ಹೆಣ್ಮಕ್ಳು ಉಳಿತಾರೆ? ಇವತ್ತು ನನಗಾಗಿದೆ, ನಾಳೆ ಇನ್ನೂ ಹಿಂದೆ ಇನ್ನೂ ಎಷ್ಟೋ ಜನ ಹುಡುಗಿರ್ಗಾಗಿದೆ, ನಾಳೆ ನಿಮ್ಮನೆಗೂ ಬರ್ತಾರೆ ಅಂತವ್ರು, ನಿಮ್ಮ ಮನೆಗೂ ಬರ್ತಾರೆ, ನಿಮ್ಮ ಮನೆ ಹೆಣ್ಮಕ್ಳು ವಿಷಯಕ್ಕೂ ಬರ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ಅಪ್ಪ ಅಮ್ಮ ಮೊದಲು ಪೇರೆಂಟ್ಸ್ ಏನಿದ್ದೀರಲ್ಲ, ಫಸ್ಟು ಹೆಣ್ಮಕ್ಳನ್ನ ಇಂಥ ವಿ ಟು ಸೂರ್ಯ ಇಂದ ಸ್ವಲ್ಪ ದೂರ ಇಡಿ. ನಿಮ್ಮ ಮನೇಲಿ ಹೇಳ್ಕೊಡಿ ನಿಮ್ಮ ಹೆಣ್ಮಕ್ಳಿಗೆ, ಇಂಥವ್ರು ನಿಮ್ಮ ಬ್ಯಾಡ್ ಬ್ಯಾಡ್ ಟಚಸ್ ಏನು ಮಾಡ್ತಾರೆ ನಿಮ್ಗಿನ್ನೂ ಅಧಿಕ. ಫಸ್ಟ್ ಮಾಡೋದೇ ಸ್ಮೂತಾಗಿ ಹೋಗ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆಮೇಲೆ ನೀವೇನಾದರೂ ಅವ್ನು ಕೆಟ್ಟವನು ಅಂತ ಗೊತ್ತಾಗ್ತಾ ಇದೆ, ಎಲ್ಲಿ ಅವ್ನು ಸಿಕ್ಕಾಕೋತಾ ಇದ್ದಾನೆ ಅಂತ ಗೊತ್ತಾಗತ್ತೋ, ಸಿಸ್ಟರ್ ತಂಗಿ ಅನ್ನೋ ಒಂದು ಲೇಬಲ್ನ ಅಂಟಿಸ್ಬಿಡ್ತಾನೆ ಅವನು. ನನ್ನ ಹತ್ರ ರೆಕಾರ್ಡ್ ಇದೆ. ನಾನು ಕೆಲಸ ಬಿಡ್ತೀನಿ ಅನ್ನುವಾಗ ಯಾಕೆ ಬಿಡ್ತಾ ಇದೆಯಾ? ಇಲ್ಲಮ್ಮ, ಒಂದು ಹುಡುಗಿ ಟ್ರೈನಿಂಗ್ ಕೊಡಕ್ ಬರ್ತಾಳೆ. ಬರೀ ಗಂಡಸ ಇದ್ದಾನೆ ಅವ್ನು, ಗಂಡಸ ಅಂತಾನೆ ಹೇಳ್ಸ್ಕೊಳಕ್ಕೂ ಲೈಕ್ ಇಲ್ಲ ಅವನು. ಯಾಕಂತಂದ್ರೆ ಒಂದು ಹೆಣ್ಮಕ್ಳಿಗೆ ಪಬ್ಲಿಕಲ್ಲಿ ನಿಂತ್ಕೊಂಡು ಬೈತಾ ಇದ್ದಾನೆ ಅಂತಂದ್ರೆ ಅಷ್ಟೇ ಅಲ್ಲ, ಬೇರೆ ಹೆಣ್ಮಕ್ಳಿಂದ ಬೈಸ್ತಾ ಇದ್ದಾನೆ. ಇವನಿಗೆ ವಿಡಿಯೋ ಮಾಡೋ ತಾಕತ್ತಿಲ್ವಾ? ಯಾಕೆ ಇವ್ನು ಮಾತಾಡಕ್ ತಾಕತ್ತಿಲ್ವಾ ಇವನಿಗೆ? ಬೇರೆ ಹುಡುಗಿರ್ ಕಡೆಯಿಂದ ಇಳಿಸ್ತಾ ಇದ್ದಾನೆ ಅಂತಂದ್ರೆ ಎಲ್ಲ ದುಡ್ಡು. ಆ ಹುಡುಗಿರ್ ಫಸ್ಟು ದುಡ್ಡು ಇಸ್ಕೊಳ್ತಾ ಇದಾರೆ. ಎಷ್ಟು ಹಾಕಿದಾನೆ ಗೊತ್ತಿಲ್ಲ, ಎಷ್ಟು ದುಡ್ಡು ಹಾಕ್ತಾ ಇದ್ದಾನೆ. ಬಿಟ್ಟು ಸೂರ್ಯ ನಿನಗೆ ಹೇಳ್ತಿರೋದು, ಹೆಣ್ಮಕ್ಳಿಗೆ ಎಷ್ಟು ದುಡ್ಡು ಹಾಕ್ಬಿಟ್ಟು ಅವ್ರ ಹತ್ರ ವಿಡಿಯೋ ಮಾಡ್ಸ್ಕೊತಿದ್ದಿಲ್ಲ, ಅವ್ರ ಅಪ್ಪ ಅಮ್ಮ ನೋಡ್ಬೇಕು ಈ ವಿಡಿಯೋನ. ನೋಡಿದ್ರೆ ಚಪ್ಪಲಿ ಚಪ್ಪಲಿ ಎತ್ಕೊಂಡ್ ಬರ್ತಾರೆ, ಚಪ್ಪಲಿ ಪರ್ಗೆದು ನಿನ್ನ ಆಫೀಸ್ ಮುಂದೆ ನಿಂತ್ಕೋತಾರೆ. ನಾಗರಬಾವಿ ಹತ್ರ ಅದು ಯಾವ್ದೋ ಆಫೀಸ್ ಮಾಡಿದ್ಯಲ್ಲ, ಅಲ್ಲಿ ಬರ್ತಾರೆ. ನಿನಗಿದು ಲೈವಾಗಿ ಬಂದಿರೋದು ಇಷ್ಟೇ ಕಾರಣಕ್ಕೆ, ನೀನು ಒಬ್ಬ ಕಾಮುಕ. ಅದು ನಾನು ಡೈರೆಕ್ಟಾಗೇ ಹೇಳ್ತಾ ಇದ್ದೀನಿ ನಿನ್ನ ಹತ್ರ, ನನ್ನ ಹತ್ರ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ ನಾನು. ಅವತ್ತಿನ ದಿನ ನಾನು ಒಂದು ಹುಡುಗಿ ಆಗಿ ಆ ಮನೆಯಿಂದ ಹೊರಗೆ ಹೆಂಗೆ ಬ ಆಫೀಸೆಲ್ಲ ಅದು ಮನೆನೇ, ಆ ಮನೆಯಿಂದ ಹೆಂಗೆ ತಪ್ಪಿಸ್ಕೊಂಡು ಬಂದೆ ಅಂತಂದ್ರೆ ಆಗೋಯ್ತು ನನ್ನ ಲೈಫ್ ಅಲ್ಲೇ ಆಗೋಯ್ತು ಅನ್ಕೊಂಡೆ ನಾನು. ಅವ್ನು ಅವತ್ತು ನನ್ನ ಅಣ್ಣ ಬಂದ್ರು ಅವ್ನು ಬಿಡಕ್ಕೆ ತಯಾರಿಲ್ಲ ಅಂತಂದ್ರೆ ನನ್ನ ಲೈಫ್ ಒಂದು ಸ್ಕೆಚ್ ಹಾಕಿದ್ದ ಆಲ್ರೆಡಿ. ಕಾಮ್ ಕಾಲ್ ಮಾಡ್ತಾನೆ ನನಗೆ ಕೆಲಸದಿಂದ. ನಾನು ಅವತ್ತು ಮನೆಗೂ ಹೋಗಿಲ್ಲ. ಒಂದು ಗಂಟೆಗೆ ನಮ್ಮ ಅಣ್ಣ ಏನು ಕರ್ಕೊಂಡು ಬಂದ, ನಾನು ಪಾರ್ಕಲ್ಲಿ ಕುತ್ಕೊಂಡಿದ್ದೆ. ಏನಕ್ಕೆ ಇಷ್ಟು ಬೇಗ ಮನೆಗೆ ಬಂದೆ ಅಂತ ಅಪ್ಪ ಅಮ್ಮ ಕ್ವಶನ್ ಮಾಡ್ತಾರೆ ಅಂತ ನಾನು ಅವತ್ತು ಪಾರ್ಕಲ್ಲಿ ಕುತ್ಕೊಂಡಿದ್ದೆ. ಕಾಲ್ ಬಂತು ನನಗೆ ಒನ್ ಓ ಕ್ಲಾಕ್ ಆಗ್ತಿದ್ದಂಗೆ ಕಾಲ್ ಬಂತು. ನಾನು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಿಗೆ ಆಫೀಸಿಂದ ಮನೆಯಿಂದ, ಅವ್ನ ಮನೆಯಿಂದ ಬಿಟ್ಟು ಸೂರ್ಯ ಮನೆಯಿಂದ ಹೊರಗೆ ಬಂದಮೇಲೆ ಆಫೀ ಆಫೀಸ್ ಅಂತ ಹೇಳಕ್ಕೆ ನಂಗೆ ಒಂಥರ ನಾಚಿಕೆ ಆಗ್ತದೆ, ಇರಿಟೇಟ್ ಆಗ್ತದೆ. ಆಫೀಸ್ ಅಲ್ಲ ಅದು, ವೇಶ್ಯವಾಟಿಕೆ ಹೆಂಗೆ ಬೇರೆ ಬೇರೆ ಹೋಟೆಲ್ಸ್ಗಳಲ್ಲಿ ರೂಮ್ಗಳಲ್ಲಿ ಇಟ್ಕೊಂಡಿರ್ತಾರ, ಇವ್ನು ಗಂಡಸಾಗಿ ವೇಶ್ಯವಾಟಿಕೆ ಇವ್ನ ಮನೇಲಿ ಮಾಡ್ತಾ ಇದ್ದಾನೆ ಅಷ್ಟೇ.
ಯಾರೋ ಹೆಣ್ಮಕ್ಳು ಹೆಂಗಸರು ಬರ್ತಾ ಇದ್ದಾರೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಹೇಳ್ತಾರಲ್ವಾ, ಅದು ಸುಳ್ಳು. ಇಂಥ ವಿಷಯದಲ್ಲಿ ಫಸ್ಟ್ ಆಫ್ ಆಲ್ ಅದು ಸುಳ್ಳು. ಹೆಣ್ಮಕ್ಳಿಗೆ ಹೆಣ್ಮಕ್ಳು ಸಪೋರ್ಟಿವ್ ಆಗಿರಿ. ನಿಮ್ಮ ಮನೇಲೂ ಗಂಡ್ಸ್ ಗಂಡು ಮಕ್ಳಿಗೆ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಿನ್ನ ತಂಗಿ ಇದ್ದಾರೆ, ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ. V two ಸೂರ್ಯ ಅವರಿಗೆ ಒಂದು ನನ್ನ ಕೆಲಸ ಮಾಡ್ಬೇಕಾದ್ರೆ ಒಂದು ಆಡಿಯೋ ಕಾಲ್ ಬಂತು ಅವನಿಗೆ. ಸರ್ ಯಾರು ಸರ್ ಅದು ನಿಮ್ಮನ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಏನೋ ಕೇಸ್ ಹಾಕಿದ್ದಾರೆ ಅಂತಲ್ವಾ, ಅವ್ರ ನಂಬರ್ ಕೊಡಿ ಅಂತ. ಅವನಿಗೆ ಹೇಳ್ತಾ ಇದ್ದೀನಿ, ನೀವೇನು ಅವನ ಹತ್ರ ನಂಬರ್ ಕೇಳ್ತೀರಾ, ಅವನಿಗೆ ಒಳ್ಳೊಳ್ಳೆ ಗುಡ್ ಕಮೆಂಟ್ಗಳು ಹಾಕ್ತೀರಾ, ನಿಮ್ಮ ಮನೆ ಹೆಣ್ಮಕ್ಳನ್ನ ಒಂದು ಸಲ ಅವನ ಹತ್ರ ಕರ್ಕೊಂಡು ಬಂದು ಬಿಡಿ, ಕೆಲಸಕ್ಕೆ ಅಂತಾನೆ ಬಿಡಿ, ಪರವಾಗಿಲ್ಲ, ನಾನು ಬೇರೆ ಅರ್ಥದಲ್ಲಿ ಹೇಳ್ತಾ ಇಲ್ಲ, ಕೆಲಸಕ್ಕೆ ಅಂತಾನೆ ಬಿಡಿ. ಹೆಣ್ಮಕ್ಳು ಒಂದು ಒಂದು ತೊಟ್ಟು ಕಣ್ಣೀರು ಹಾಕದೆ ಅವನ ಹತ್ರ ಕೆಲಸ ಮಾಡಿದ್ರೆ ನೀವು ಹೇಳ್ದಾಗ ನಾನು ಕೇಳ್ತೀನಿ, ಓಪನ್ ಚಾಲೆಂಜ್ ಹಾಕ್ತಾ ಇದ್ದೀನಿ ನಾನು ಇದನ್ನು. ಹೆಣ್ಣು ಮಕ್ಕಳು ಅಂತ ಅಲ್ಲ, ಹೆಣ್ಣು ನಾಯಿ ನೋಡಿದ್ರು ಬಿಡಲ್ಲ ಅವನು ಅನ್ಸುತ್ತೆ.
ಮೇಡಮ್ ಕಂಪ್ಲೇಂಟ್ ಮಾಡ್ತಾರೆ ನಮಗೆ. ಆ ಕಡೆ ಬಂದು ಆ ಕಡೆ.